ಇಲ್ಲ, ಅದು ಮೊದ್ಲಿಂದ ಇಟ್ಟು ಕಟ್ಟಾಗ್ಯದ.
ಬುಡಕ್ಕೆ ಅಶಾಂತಿಗೆ ಕಣ್ಣೀರಿಗೆ ಎಡೆಯಿಲ್ಲ ಸಹೋದರಿ, ಎಡೆಯಿಲ್ಲ.
ಏ ಅಂತ ಕೂಡ್ಬೇಡ ಸರಿ ನೀ.
ಏನೆಂದೇ ಇಲ್ಲಿ ಕಣ್ಣೀರಿಗೆ ಎಡೆ ಇಲ್ಲವೇ? ಹಾಗಾದರೆ ಆ ನಿನ್ನ ಗುರು ನನ್ನ ಕಂದನಿಗೆ ಮರಳಿ ಜೀವ ಕೊಡುವನೇ? ಕೊಟ್ಟರು ಕೊಡಬಹುದು ತಾಯಿ, ಅವರು ಚಿಂತದೇವಿ ಬದುಕನ್ನು ಗೆದ್ದು ನಿಂತವರು. ಹೌದಾ? ಹಾಗಾದರೆ ಆ ನಿನ್ನ ಗುರು ಎಲ್ಲಿ? ನನ್ನನ್ನು ತಡಮಾಡದೆ ಕರೆದುಕೊಂಡು ಹೋಗುವೆಯಾ? ಬಾ ಸಹೋದರಿ.
ಏ ಸೀದಾ ಕೊಡು, ಸೀದಾ ಸೀದಾ ಯಾಸಿ.
ಸ್ವಲ್ಪ ಸರಿ, ಸ್ವಲ್ಪ ಸರಿ.
ಹೇಳ.
ಆನಂದ, ನಿನ್ನ ವದನದಲ್ಲಿ ಏನಿದೆ? ನನ್ನನ್ನು ನೆರಳಿನಂತೆ ಅನುಸರಿಸಿ ಅರ್ಥ ಮಾಡಿಕೊಂಡರು ನಿನಗೆ ಮಾಯದ ಪೊರೆ ಕವಿದಿದೆ.
ನಿಂದರು, ಅದು ಫೋನ್ ಹಿಡ್ಕೋರ.
ಮಾಡ್ಕೊ ಹೋರಿ ಮುಂದೆ ಹೋಗಿ.
ಇಲ್ಲ ಗುರುದೇವ, ಇಲ್ಲ.
ಹಾ.
ನನ್ನ ನೋವೆಲ್ಲ ತನ್ನ ಕಂದಮ್ಮನನ್ನು ಕಳೆದುಕೊಂಡು ತನ್ನ
ಅಲ್ಲಿ ಬಿಡಲಾಗ್ಯಾರ ಜಾಗನೇ.
ಚಿನ್ನನ್ ಮುಖ ಕಾಣಿಸಲ್ಲ.
ಕಂದಮ್ಮನನ್ನು ಕಳೆದುಕೊಂಡು
ಹಾ, ದುಃಖದಲ್ಲಿದ್ದ.
ಯಪ್ಪು.
ತನ್ನ ಕಂದಮ್ಮನನ್ನು ಕಳೆದುಕೊಂಡು ದುಃಖಿಸುತ್ತಿರುವೆ.
ದುಃಖದಲ್ಲಿ ದುಃಖದಲ್ಲಿ.
ಸೋದರಿಗಾಗಿ ಕರೆದುಕೊಂಡು ಬಂದಿರುವೆ ದೇವ. ಮರಳಿ ಜೀವ ತಂದು ಕೊಡುವೆಯಾ ತಂದೆ?
ಮರಳಿ ಜೀವ ತುಂಬಬಹುದು ತಾಯಿ, ಅದಕ್ಕಾಗಿ ನಿನ್ನೊಂದು ಹಿರಿಮದ್ದು ತರಬೇಕು.
ಅದಕ್ಕಾಗಿ ನಾನೊಂದು ಹಿರಿಮದ್ದು ತರಬೇಕೆ? ಅದು ಯಾವುದು ಗುರುದೇವ, ಬೇಗ ಹೇಳು.
ಸಾವಿಲ್ಲದ ಮನೆ ಸಾಸಿವೆ ತರಬೇಕು.
ಸಾವಿಲ್ಲದ ಮನೆಯ ಸಾಸಿವೆ ತರಬೇಕೆ? ಇನ್ನೂ ನನ್ನ ಮಗು ಬದುಕಿದಂತೆ ಗುರುದೇವ. ಈಗಲೇ ತರುವೆ, ಈ ಕ್ಷಣದಲ್ಲೇ ತರುವೆ ಗುರುದೇವ.
ಅಗತ್ಯವಾಗಿ ತಾಯಿ, ಮಗುವನ್ನು ಇಲ್ಲಿರಿಸಿ ಕೆಳಗೆ ಬಾ ಹೋಗು.
ಹ್ಮ್.
ಸಾವಿಲ್ಲದ ಮನೆಯ ಸಾಸಿವೆ ಕೊಡು ತಾಯಿ.
ಸಾಸಿವೆಗಾಗಿ ಇಷ್ಟು ಪರದಾಟವೇನು ತರು.
ನಿಲ್ಲು ತಾಯಿ, ನಿಲ್ಲು. ನಿಮ್ಮ ಮನೆಯಲ್ಲಿ ಯಾವ ಸಾವು ಸಂಭವಿಸಿಲ್ಲವೇ?
ಹೇಳ ಹೇಳು.
ನನ್ನ ಅಣ್ಣನ್ನು ಕಳೆದುಕೊಂಡು ಆ ನೋವನ್ನು ಇನ್ನು.
ಏಯ್ ಮನುಷ್ಯ ಪೂರ್ತಿ ಹಿಡಿ, ಪೂರ್ತಿ ಯಾಕ ಹೇಳತ್ತನ ಹಿಡಿಬೇಕು. ಇನ್ನೊಮ್ಮೆ ಹೇಳದು.
ನನ್ನ ಅಣ್ಣನ್ನು ಕಳೆದುಕೊಂಡು ಆ ನೋವನ್ನು ಇನ್ನೂ ಮರೆತಿಲ್ಲ ತಾಯಿ.
ಪೂರ್ತಿ ಹೇಳತನ ಹೇಳ್ರಿ.
ಅಮ್ಮ ಅಮ್ಮ, ಮನೆಯಲ್ಲಿ ಯಾರಿರುವಿರಿ? ನನಗೆ ಸ್ವಲ್ಪ ಸಾಸಿವೆ ಬೇಕು. ಆಯ್ತು, ತರುತ್ತೇನೆ ತಾಯಿ.
ಹ್ಮ್.
ಸಾವಿಲ್ಲದ ಮನೆಯ ಸಾಸಿವೆ ಕೊಡು ತಾಯಿ. ತಾಯಿಯನ್ನು ಕಳೆದುಕೊಂಡು ಎಂಟು ದಿನವೂ ಆಗಿಲ್ಲ, ಹೇಗೆ ಕೊಡಲಿ ನಿನಗೆ ಸಾಸಿವೆ? ಸಾವಿಲ್ಲದ ಮನೆಯ ಸಾಸಿವೆ ಕೊಡು ತಾಯಿ. ಮೂರು ಮಕ್ಕಳನ್ನು ಕಳೆದುಕೊಂಡು ನಾಲ್ಕನೇ ಮಗುವನ್ನು ಕಳೆದುಕೊಂಡಿರುವೆ, ಹೇಗೆ ಕೊಡಲಿ ಸಾಸಿವೆ ನಿನಗೆ? ಅಯ್ಯೋ ದುರ್ದೈವ, ನನಗೆ ಬೇಕಾಗಿದ್ದು ಸಾವಿಲ್ಲದ ಮನೆಯ ಸಾಸಿವೆ ಸಾಸಿವೆ.
ಮುಂದೆ ಬಾ, ಮುಂದೆ ಬಾ. ಹ್ಮ್.
ಸಾಸಿವೆ ತಂದೆಯ ತಾಯಿ?
ಇಲ್ಲ ಗುರುದೇವ.
ಎಲ್ಲೂ ಸಿಗಲಿಲ್ಲವೇ?
ಇಲ್ಲ ಗುರುದೇವ.
ಸಾವಿಲ್ಲದ ಮನೆ ಸಾಸಿವೆ ಸಿಗಲಿಲ್ಲವೇ?
ಇಲ್ಲ ಗುರುದೇವ.
ಜಾತಸ್ಯ ಮರಣಂ ಧ್ರುವ, ಹುಟ್ಟಿದವನು ಸಾಯಲೇಬೇಕು. ನಮ್ಮ ಬದುಕು ಬರೀ ಭ್ರಮೆ. ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ ಎಂಬ ಮೋಹ ಎಲ್ಲವೂ ಕನಸಿನ ಸಂಬಂಧ. ಇದಕ್ಕಾಗಿ ಶೋಕಿಸಬಾರದು.
ಮೋಹದ ಪೊರೆಯಿಂದ ಮುಚ್ಚಿದ ನನ್ನ ಕಣ್ಣುಗಳನ್ನು ತೆರೆದೆಯ, ನನ್ನ ಭ್ರಮೆಯನ್ನು ಪೂರ್ಣವಾಗಿ ಹರಿದು ಹೋಯಿತು ದೇವಾ.
ಕನಸಿಗಾಗಿ ಅಳಬಾರದು. ಇದನ್ನು ಮರೆತು ಜೀವನ ಸಾಗಿಸು. ಜ್ಞಾನದ ಪಥದಲ್ಲಿ ಹೆಜ್ಜೆ ಇಡುತ್ತಾ ಸಾಗು. ನಿನಗೆ ಮಂಗಳವಾಗಲಿ.
ಏ
ಜ್ಯೋತಿಷಂ ಮರಣಂ
ಏಯ್.
ಬುದ್ಧಂ ಶರಣಂ ಗಚ್ಛಾಮಿ.
ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ.
ಏ.